ಬಿಡೇಯವ್ವ, ಚುರು ಚುರು ಅನ್ನಕತ್ತೈತ್ ಬಿಡೇಯವ್ವ.
ಮುಟ್ಟಬಾರೋ.
ಯಾಕ ನನಗೆ ಕೊರೋನಾ ಆಗೈತಕ್ಕ? ಇವತ್ತ ಹೊರ ಬಂದಿನ ಕಾಕು. ಪಾಪ, ಅದಕ್ಕೆ ಮಕ್ಕಳ ಆಪರೇಷನ್ ಆಗೈತೆ, ಆರ್ಮಿ ಹೋಗೈತೆ.
ಏ ಮುಳ್ಳು ಹಂದಿ, ನೀ ಮುಟ್ಕೋ.
ಅಮ್ಮೆ, ನಾ ಬೇಕಂತ ಮುಟ್ಲಿಲ್ಲ. ಓ ಏ ಪಿಂಡ್ರಿ ಮಗ, ಏ ಟಚ್ ಮೀ, ಏ ಟಚ್ ಮೀ ಅಂತ.
ಮುಟ್ಟಬೇಡ ಮುಟ್ಟಬೇಡ ಅಂದ್ರ ಮುಟ್ಟಿದನಲೆ ವರ್ಮ, ರಾಜ ರಾಜ ವರ್ಮ.
ಅಣ್ಣ, ಎಂಟು ಹತ್ತು ದಿನ ಆತದ.
ಚೆಲುವೆ, ನನ್ನ ಚೆಲುವೆ.
ಹೆಂಗ್ ಕೂತ ನೋಡ್ರಿ ಅವನು, ಅವನು ಬಸರಾದ ಕಾಪಿ ಕೂತಂಗ. ಟಚ್ ಮೀ ಟಚ್ ಮೀ, ನೀನು ಹಿಟ್ ಮೀ ಹಿಟ್ ಮೀ ಮಾಡೋಣ.
ನಾ ಈ ಊರವಲ್ಲ, ನಾ ನಡ್ಕೋತ ಬಿಜಾಪುರ ಮುಟ್ತೀನಿ. ಎಷ್ಟೆಲ್ಲ ಬ್ಯಾಡ ನನಗ.
ಚಪ್ಪಲೆ ಬಡದ್ರು ಚಸ್ಮಾ ಹಾಕ್ಯಾನ ಮಗ. ಯಾ ನಮ್ನಿ ಗುದ್ದಿದಳ್ಳಿ ದೋಸ್ತಕ್ಕೆ ಗುದ್ದು ಕಡ್ತಕ್ಕೆ ಯಾವ ಎಲ್ಲಿ ಸಿಕ್ಕೊಂಡ ಅನ್ನೋದು ಗೊತ್ತಾಗೋತ್ ನನಗ.
ಹಾ, ಪುಣ್ಯ ನೀನು ಸಿಕ್ಕೊಂಡವು, ನಾನು ಎಲ್ಲೆಲ್ಲಿ ಉದ್ರ್ಯಾವ ಅನ್ನೋದು ಗೊತ್ತಾಗವ.
ದೋಸ್ತ, ಹಿಡಿದು ಬೇಡ, ಸೀದಾ ಅವ್ರ ಮನೆಗೆ ಹೋಗೋನು.
ಹಾ ಹಾ ಹಾ
ಯಾಕೆ ಮೆಟ್ಲೆ ಹೊಡೆದಿ ಅಂತ ಕೈ ಹಿಡಿದು ಕೇಳು ನಡಿ.
ಹಾ. ಅಂದ್ರೆ ತಿಂಡಿ ಇನ್ನ ಇಳಿದಿಲ್ಲ ನಿಂದ. ಇಲ್ಲಿ ಆದ್ರೆ ನಾಲ್ಕು ಮಂದಿ ಬಿಡಿಸ್ಕೊಂತಾರ್ಲೆ. ಮನ್ಯಾಗ ಶುರು ಮಾಡಿದ್ಲಂದ್ರೆ ಬರೀ ಎಲ್ಲ ಬರ್ತಾವ ನೋಡು ಹೊರಗೆ.
ನಮ್ಮ ಅಪ್ಪ ಮನೆ ಹದಿಮೂರು ಸಾವಿರ ರೂಪಾಯಿ ಖರ್ಚು ಮಾಡಿ ಮೂಲೋದಿ ಆಪರೇಷನ್ ಮಾಡಿಸಿದ್ಲೆ.
ಹಾ,
ಹಿಂದೆ ಯಾಕೋ ತಣ್ಣಗೆ ಹತ್ತಾಕತೈತಿ ನನಗೆ.
ತಟ್ಟು ಸುತ್ತಕೋ ಬೆಚ್ಚಗಾಗತ್ತ.
ತಟ್ಟಲ್ಲೋ ನಿಮ್ಮವನ್ ಹರಿಮಠ ಬಡ್ದಾಳೆ
ಅದ ಅವನು
ಈಕಿ. ಎಂತ ತರದ್ಲೆ ಏನ?
ದೋಸ್ತ, ಆಕಿ ಚಪ್ಪಲ್ಲೇ ಬಡದ್ಲಲ್ಲ.
ಆ ಇದ್ರಲ್ಲೇನ ಬಡ್ದಳಲ್ಲ.
ಹ್ಮ್, ಅದೇನ್ ಪ್ಯಾರಗನ್ನ ಬಾಟನ
ತಗೊಳ್ಳಿ ನಿಮ್ಮ ಬಡ್ಸ್ಕೊಂಡದ್ರ ಐತಿ, ಮತ್ತೆ ಕಂಪ್ನಿ ಹುಡುಕಾಡ್ಕೊಂಡ್ರ ನಮ್ಮ ಮಗ ಅದ್ರಾಗ. ಯಾ ನಮ್ನೆ ಬಡ್ದಳ್ರಿ ಈಕಿ. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ,
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡಿ. ರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ನನ್ನ ಕಾರ್ಯ ಕೈಗೂಡಿದ್ರೆ ಹಬ್ಬ ಹಬ್ಬ ನನ್ನ ಪಾಲಿಗೆ. ಭೂಪತಿ, ಏ
ಯಾರು ನೀವು?
ನಾನು ಯಾರು ಅನ್ನೋದು ಆಮೇಲೆ, ಮೊದಲು ನೀನ್ ಯಾರು ಅನ್ನೋದನ್ನ ಹೇಳು.
ನಮ್ಮ ಮನೆಗೆ ಬಂದು ನನಗೆ ಯಾರು ನೀನು?
ಆಹಾ, ಯಾರ್ ನೀನು?
ತಮ್ಗೆ ಯಾರು ಬೇಕಾಗಿತ್ತು?
ಭೂಪತಿ, ಭೂಪತಿ ಬೇಕಾಗಿತ್ತು.
ಆ ಭೂಪತಿಯವರೇ ನನ್ನ ಪತಿ, ನಾನವರ ಸತಿ ಶರಾವತಿ.
ಭೂಪತಿ ಹೆಂಡತಿಯ ನೀನು? ಪರವಾಗಿಲ್ಲ, ತುಂಬಾ ಸುಂದರವಾಗಿದ್ದೀಯಾ. ಷಂಡನಲ್ಲಿಯೂ ಗಂಡ ಸಂದ ಶಿಲೆ ಉಕ್ಕಿಸುವ ಉಜ್ವಲ ಮೈಕಾಂತಿ ನಿನ್ನದು. ವಾ, ಇದ್ರೆ ಇರಬೇಕು ನಿನ್ನಂತ ರೂಪಸಿ.
ಗೌರವಾರ್ಥ ಪದಗಳನ್ನ ಬಳಸಿದ್ರೆ ಇದು ತಮಗೂ ಒಳ್ಳೇದು. ಭೂಪತಿಯವರ ಧರ್ಮಪತ್ನಿ ಶರಾವತಿಯ ವಿನಂತಿ.
ಅಂದ್ರೆ ನಾನ್ ನಿನ್ಗೆ ಗೌರವ ಕೊಟ್ಟು ಮಾತಾಡಬೇಕು.
ಹೌದು, ಗೌರವ ಕೊಡಬೇಕು.
ಆಗೋದಿಲ್ಲ, ಆಗೋದಿಲ್ಲ ಅಂದ್ರೆ ಏನ್ ಮಾಡ್ತೀಯ?
ಗೋಡೆಯಲ್ಲಿರುವ ಗೂಟ ಕಿತ್ತು ಆರಚಬೇಡ. ಮರ್ಯಾದೆ ಎಂಬ ಪದದ ಅರ್ಥವನ್ನೇ ಅರಿಯದ ನಿನ್ನಂಥ ನಾಗರಿಕರು ನಮ್ಮ ಮನೆಯ ಬಾಗಿಲಿಗೆ ಬಂದ್ರೆ ಅವರನ್ನ ಸತ್ಕರಿಸುವ ವಿಧಾನ ಹೇಳಿದೆ. ನಮ್ಮ ಯಜಮಾನರ ಮನೆಯಲ್ಲಿಲ್ಲ, ತಾವೇನು ಹೋಗಬಹುದು.
ಹೋಗ್ಬೋದಾಗಿತ್ತು, ಬಟ್ ಬಂದ ಕಾರ್ಯ ಕೈಗೂಡದೆ ಹಾಗೆ ಹೋಗಲು ನಾನೇನು ಹುಚ್ಚನಲ್ಲ. ನೀನು ಬಂದ ಬಂದ ಹುಲಿ, ಹಸಿವಿನಿಂದ ಕಂಗೆಟ್ಟ ಬಂದ ಈ ಹುಲಿ ಬೇಟೆ ನಡೆದು ಹಾಗೆ ಹೋಗಲು ಸಾಧ್ಯವೇ ಶರಾವತಿ? ಯಾಕಂದ್ರೆ ನಿನ್ನ ಗಂಡ ದೇಶಭಕ್ತ, ಸಮಾಜ ಸೇವೆ ಹುಚ್ಚಿನಿಂದ ಊರಿಗೆ ಉಪಕಾರಿ, ಮನೆಗೆ ಮಹಾಮಾರಿಯಾಗಿ ಮಾಡಿಕೊಂಡ ಹೆಂಡತಿನೂ ಲೆಕ್ಕಿಸದೆ ಊರೂರು ಅಲಿತಾ ಇದ್ದಾನೆ. ಆ ಕಾರಣ ಈ ಅರಮನೆಯ ಅರಗಿಣಿಯನ್ನು ರಂಜಿಸಲು ಬಂದೆ. ನೀ ಹ್ಞೂ ಅನ್ನೋದಾದ್ರೆ ಏನಂತೀಯ ಶರಾವತಿ?
ಅಂದ್ರೆ
ತಿಳಿಲಿಲ್ಲ ಕಳ್ಳಿ. ತಿಳಿದ್ರು ಗಂಡಸಿನ ಬಾಯಿ ಬಿಡಿಸಿ ಕೇಳ್ಬೇಕನ್ನೋದು ರಸಿಕ ಹೆಣ್ಣಿನ ಚಾಣಾಕ್ಷತನ. ಬಾಯಿ ಬಿಟ್ಟು ಹೇಳೋದು ಗಂಡಸಿನ ದೊಡ್ಡತನ, ಅದುವೇ ಪ್ರೇಮ ಮಿಲನ. ಹ್ಞೂ ಅನ್ನು ಶರಾವತಿ.
ಅದು ಅದು
No no ನೋಡ್ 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 ನೋಡ್, ನಿನ್ನ ಕಣ್ಣಲ್ಲಿ ಕಾತುರ, ಮುಖದಲ್ಲಿ ನಾಚಿಕೆ, ತುಟಿಯಲ್ಲಿ ಎದರುವಿಕೆ. ಮನಸ್ಸಿನಲ್ಲಿ ಆಸೆ ಇಟ್ಕೊಂಡು ಆತ್ಮವಂಚನೆ ಮಾಡ್ಕೋಬೇಡ ಬಾ ಸುಂದರಿ.
ನೀವನ್ನುವಷ್ಟು ಸೌಂದರ್ಯವತಿ ನಾನು.
ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಆ ಬ್ರಹ್ಮ ಕೆತ್ತಿದ ಗೊಂಬೆ ಗೊಂಬೆ ತರ ಕಾಣಿಸ್ತಾ ಇದೀಯಾ. ಈ ಪೆಣ್ಮಣಿ ಕಣ್ಕ.